ನಮ್ಮ ಮೇಲೆ ನಂಬಿಕೆ ಇದ್ದೇ ತಾನೆ ನಮಗವರು ಕಾಂಟ್ರಾಕ್ಟ್ ಕೊಟ್ಟಿದ್ದು. ಹ, ಮತ್ತೆ ಕ್ವಾಲಿಟಿ ಚೆಕ್ ಮಾಡ್ತೀನಿ ಅನ್ನೋದು ಕರೆಕ್ಟ್ ಅಲ್ಲ ಅಲ್ವಾ?
ಬುದ್ಧಿವಂತಿಕೆಯಿಂದ ಮಾತಾಡ್ತಿದ್ದೀನಿ ಅಂತ ಅನ್ಕೋಬೇಡ ಭಾವ. ನೀನ್ ಎಷ್ಟು ಫುಲಿಶ್ ಆಗಿ ಬಿಹೇವ್ ಮಾಡಿದ್ಯಾ ಗೊತ್ತಿದ್ಯಾ ನಿಂಗೆ? ನಿನ್ನಿಂದಾನೇ ನಮ್ಗೆ ಆ ಪ್ರಾಜೆಕ್ಟ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನೀನು ಮಾಡಿರೋ ಕೆಲ್ಸದಿಂದ ಮಾರ್ಕೆಟಲ್ಲಿ ನಮ್ಮ ಕಂಪನಿ ಬಗ್ಗೆ ಎಷ್ಟು ಚೀಪಾಗಿ ಮಾತಾಡ್ತಿದ್ದಾರೆ ಅಂತ ಗೊತ್ತಾ ನಿನ್ಗೆ?
ಯಾರು ಏನ್ ಮಾತಾಡ್ಕೊಂಡ್ರೆ ನಮಗೇನು ಬಾವಾ, ನಾವು ಕರೆಕ್ಟಾಗೇ ಇದೀವಲ್ವಾ? ಅಯ್ಯಾನೇನ್ ಸುಮ್ನಿರು ಬಾವಾ, ಅವನೇನೋ ಲಂಚ ತಗೊಳ್ಳೋದಕ್ಕೋಸ್ಕರ ಬೇಕು ಅಂತಾನೆ ಹಾಗೆ ಮಾಡಿದಾನೆ. ಅದಕ್ಕೆ ನಾನು ಕೂಡ ಡೈರೆಕ್ಟಾಗಿ ನಿನಗೆ ಎಷ್ಟು ಬೇಕು ಹೇಳು, ನಾನು ಕೊಡ್ತೀನಿ, ಸುಮ್ ಸುಮ್ನೆ ಡ್ರಾಮಾ ಮಾಡ್ಬೇಡ ಅಂತ ಹೇಳ್ದೆ. ಅದು ತಪ್ಪಾ ಬಾವಾ?
ಬುದ್ಧಿ ಇದೆಯಾ ನಿಂಗೆ ನಿಜವಾಗ್ಲೂ? ಬುದ್ಧಿ ಇದೆಯಾ?